ಎಲ್ಲರಿಗೂ ನಮಸ್ಕಾರ. Welcome back to my channel. Video ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಮುಖ್ಯವಾಗಿರುವಂಥ ಮಾಹಿತಿಗಳನ್ನು ನಾನು ಚರ್ಚೆ ಮಾಡೋನಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಮನೆಗೆ ಇವಾಗ ಗುರುವಾರ ಆಗಿದ್ದರಿಂದ ನಾನು ಎಂದಿನಂತೆ ಪೂಜೆ ಮಾಡಿದ್ದೆ. ಬಟ್ ಇವತ್ತು ಒಂದು ಸ್ಪೆಷಲ್ ಏನಂತ ಅಂದರೆ, ರಾಯರು ನಮ್ಮ ಮನೆಗೆ ಸಣ್ಣದು ತುಂಬ ಚಿಕ್ಕ ಬೃಂದಾವನ ರೂಪದಲ್ಲಿ ಬಂದರು. ಬೃಂದಾವನ ಅಂತೂ ನೋಡೋದಕ್ಕೆ ತುಂಬಾ ಸಖತ್ತಾಗಿತ್ತು. ಸೇಮ್ ಮಂತ್ರಾಲಯದಲ್ಲಿ ಹೇಗಿದೆಯಲ್ಲ ರಾಯರ ಬೃಂದಾವನ, ಅದೇ ಥರ ತುಂಬ ಸಣ್ಣದು, ತುಂಬಾ ಕ್ಯೂಟ್ ಇತ್ತು. ನಾನಿದು ಆ್ಯಕ್ಚುಲಿ ತೊಗೊಂಡಿದ್ದಲ್ಲ, ನನಗೊಬ್ಬರು ಗಿಫ್ಟ್ ಮಾಡಿದ್ದು. ನೀನು ಇದನ್ನು ಮನೇಲಿಟ್ಟು ಪೂಜೆ ಮಾಡು, ಯಾಕೋ ಕೊಡಬೇಕು ಅನಿಸ್ತು ನಿನಗೆ, ನಾನು ಕೊಟ್ಟೆ ಅಂತ ಒಬ್ಬರು ಗಿಫ್ಟಾಗಿ ಕೊಟ್ಟಿದ್ದು ನನಗೆ. ನನಗಂತೂ ತುಂಬಾ ಇಷ್ಟ ಆಯಿತು ಮತ್ತು ತುಂಬಾ ಖುಷಿ ಆಯಿತು. ಯಾಕೆಂದರೆ ನನಗೆ ಯಾವುದಾದ್ರೂ ಒಂದು ರೂಪದಲ್ಲಿ ರಾಯರು ಬಂದ್ರಲ್ಲ ನಮ್ಮ ಮನೆಗೆ, ಇವತ್ತು ಪೂಜೆ ಮಾ ಪೂಜೆನ ಒಪ್ಕೊಳ್ಳೋದಕ್ಕೆ ರಾಯರು ನಮ್ಮ ಮನೆಗೆ ಬೃಂದಾವನದ ರೂಪದಲ್ಲಿ ಬಂದ್ರಲ್ಲ ಅಂತ ಮನಸ್ಸಿಗೆ ತುಂಬಾ ತೃಪ್ತಿ ಇತ್ತು. ಬೃಂದಾವನಕ್ಕೂ ಕೂಡ ಅಭಿಷೇಕ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದೆ. ಪೂಜೆ ಮಾಡೋದ್ರದ್ದು ಕ್ಲಿಪ್ಪಿಂಗ್ಸ್ ನಾನು ತೊಗೊಳಕ್ಕಾಗಿಲ್ಲ. ಬಟ್ ರಾಯರ ಬೃಂದಾವನ ಅಂತೂ ತುಂಬಾ ಸಖತ್ತಾಗಿತ್ತು. ಅವರು ಅದನ್ನು ಎಲ್ಲಿ ಎಲ್ಲಿ ತೊಗೊಂಡ್ರು ಮತ್ತು ಅದನ್ನು ಹೇಗೆ ತೊಗೊಂಡ್ರು ಅಂತಲೂ ನನಗೇನು ಹೇಳಲಿಲ್ಲ, ನಾನು ಕೇಳೋದಕ್ಕೂ ಹೋಗಲಿಲ್ಲ. ತು ಗಿಫ್ಟ್ ಅಂತ ಕೊಟ್ಟಾಗೇ ನನಗೆ ತುಂಬಾ ಖುಷಿ ಆಯ್ತದು. ಹಾಗಾಗಿ ನಾನು ತಿಳ್ಕೊಂಡ್ಬಿಟ್ಟು ನಾನು ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಎಲ್ಲಿ ತೊಗೊಂಡ್ರು ಅವರು, ಹಾಗೆ ನನಗೆ ಯಾವ ಅಂಗಡಿಯಲ್ಲಿ ತೊಗೊಂಡು ಅದನ್ನು ಗಿಫ್ಟ್ ಮಾಡಿದರು ಅಂತ ನಾನು ನಿಮಗೆಲ್ಲರಿಗೂ ತಿಳಿಸ್ತೀನಿ. ಸೊ ಕೆಲವೊಂದು ಮುಖ್ಯವಾದ ಮಾಹಿತಿಗಳನ್ನು ಚರ್ಚೆ ಮಾಡೋಣ ಅಂತ ನಾನು ಈ ವಿಡಿಯೋದಲ್ಲಿ ಅಂದೆ. ಸೊ ಆ ಮಾಹಿತಿಗಳು ಬಂದುಬಿಟ್ಟು, ನಾನಿವತ್ತು ಒಂದು ಘಟನೆ ನಡೆಯುತ್ತೆ ನನಗೆ. ಆ ಘಟನೆ ಒಂದು ಆ ಘಟನೆಯಿಂದ ನಾನು ಈ ಒಂದು ಮುಖ್ಯವಾದ ವಿಷಯಕ್ಕೆ ಚರ್ಚೆ ಮಾಡ್ತೀನಿ. ಇವತ್ತು ನಾನೊಬ್ಬರು ಮನೆಗೆ ಹೋಗಿದ್ದೆ. ಅವ್ರ ಮನೆಯಲ್ಲೂ ಕೂಡ ಇವತ್ತು ಗುರುವಾರ ಆಗಿದ್ದರಿಂದ ರಾಯರಿಗೆ ರಾಯರ ಒಂದು ದೊಡ್ಡ ಫೋಟೋನೇ ಇದೆ ಅವ್ರ ಮನೆಯಲ್ಲೂ. ತುಂಬ ಚೆನ್ನಾಗಿ ಹೂಗಳನ್ನು ತೊಗೊಂಬಂದು ಹೂಗಳನ್ನು ಹಾಕಿ ಆಮೇಲೆ ತುಂಬಾ ಅಲಂಕಾರ ಮಾಡಿ ರಾಯರಿಗೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ನೈವೇದ್ಯಗಳನ್ನೆಲ್ಲ ಇಟ್ಟು ತುಂಬ ಚೆನ್ನಾಗಿ ತುಂಬಾ ಹೂವುಗಳನ್ನು ರಾಯರ ಫೋಟೋ ಮೇಲೆ ಹಾಕಿದರು. ಹಾಗೆಯೇ ತುಂಬಾ ಒಂಥರ ಗ್ರ್ಯಾಂಡಾಗಿ ಡೆಕೋರೇಟ್ ಮಾಡಿ ರಾಯರಿಗೆ ಮೊದಲೇ ದೊಡ್ಡ ಫೋಟೋ ಆಗಿದ್ದರಿಂದ ತುಂಬಾ ಚೆನ್ನಾಗಿ ಪೂಜೆನ ಮಾಡಿದರು. ನಾನು ನೋಡಿ ಕೈ ಮುಗಿದೆ. ಪೂಜೆ ಇನ್ನೇನು ಶುರು ಮಾಡ್ಕೋಬೇಕು ಅನ್ನೋ ಟೈಮಲ್ಲಿ ನಾನು ಹೋಗಿದ್ದರಿಂದ ನಾನು ಸುಮ್ಮನೆ ನನಗೆ ಕುತೂಹಲ, ಲೈಕ್ ರಾಯರ ಪೂಜೆನ ನೀವು ಹೇಗೆ ಶುರು ಮಾಡ್ಕೊಂಡ್ರಿ ಅಥವಾ ರಾಯರು ನಿಮಗೆ ಯಾವ ರೀತಿ ತಮ್ಮ ಸೇವೆನ ಮಾಡೋದಕ್ಕೆ ನಿಮಗೆ ಬಂದಿದ್ದರು, ಯಾವ ರೀತಿ ನಿಮಗೆ ಸೂಚನೆ ಕೊಟ್ಟರು ಅವ್ರ ಸೇವೆನ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಕೇಳಿದಾಗ ಅವ್ರು ನನಗೆ ಒಂದು ಮಾತನ್ನು ಹೇಳ್ತಾರೆ. ಆ ಮಾತು ಕೇಳಿ ನನಗೆ ತುಂಬಾ ಆಶ್ಚರ್ಯ ಆಗುತ್ತೆ ಮತ್ತು ಶಾಕ್ ಆಗುತ್ತೆ, ಒಂದು ಕಡೆ ಬೇಜಾರು ಕೂಡ ಆಗುತ್ತೆ. ಅವ್ರ ಮಾತು ಏನು ಹೇಳ್ತಾರೆ ಅಂತ ಅಂದರೆ, ಸೋಷಲ್ ಮೀಡ್ಯಾದಲ್ಲೆಲ್ಲ ರಾಯರು ಹೂವು ಪ್ರಸಾದ ಕೊಟ್ಟಿರೋದನ್ನು ತುಂಬ ವೀಡಿಯೋಗಳನ್ನು ನೋಡಿದ್ದೀನಿ ನಾನು. ಅದಕ್ಕೋಸ್ಕರನೇ ನಾನು ರಾಯರ ಒಂದು ದೊಡ್ಡ ಫೋಟೋ ತೊಗೊಂಬಂದು ಅವ್ರಿಗೂ ತುಂಬಾ ಹೂವು ಏಡ್ಸ್ಬಿಟ್ಟು ನಾನು ರಾಯರಿಗೆ ಹೂವು ಪ್ರಸಾದ ಕೇಳಬೇಕು, ಹಾಗೆ ಹೂವು ಪ್ರಸಾದ ಕೇಳ್ಕೊತ ನಾನು ರಾಯರಿಗೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂತ ಅವ್ರು ಅಂತಾರೆ. ನನಗೆ ಒಂದು ಕಡೆ ತುಂಬಾ ಬೇಜಾರಾಯಿತು. ಯಾಕೆ ಅಂತ ಅಂದರೆ ರಾಯರನ್ನು ಹೂ ಪ್ರಸಾದ ಕೊಡ್ತಾರೆ ಅನ್ನೋದು ಅಷ್ಟಕ್ಕೆ ಒಂದು ಕಾರಣಕ್ಕಾಗಿ ನೀವು ರಾಯರನ್ನ ಪೂಜೆ ಮಾಡಿದರೆ ರಾಯರು ಹೇಗಿದ್ದಾರೆ ಅಂತ ಅಥವಾ ರಾಯರ ಒಂದು ಶಕ್ತಿ ಏನು ಅಂತ ಎಷ್ಟೊಂದು ಜನಕ್ಕೆ ಗೊತ್ತಾಗೋದೇ ಇಲ್ಲ. ಯಾಕೆ ಅಂದರೆ ರಾಯರಂದರೆ ನಂಬಿಕೆ. ಅವರು ಹೂ ಪ್ರಸಾದ ಕೊಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳಿದ್ದೀನಿ. ಅವ್ರು ಹೀಗೆ ಹೇಳಿದರು ನನಗೆ, ರಾಯರು ಹೂ ಪ್ರಸಾದ ಕೊಡ್ತಾರಂತಲ್ಲ, ಹಾಗಾಗಿ ನಾನು ಅವ್ರ ಫೋಟೋನ ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮನೇಲೂ ಕೂಡ ಹೂವು ಪ್ರಸಾದ ಆಗ್ತಿದೆ. ನನಗೇನು ರಾಯರು ಯಾವ ಥರ ಸೂಚನೆಯೂ ಕೊಟ್ಟಿರಲಿಲ್ಲ, ಬಟ್ ಜಸ್ಟ್ ಹೂವು ಪ್ರಸಾದ ಕೊಡ್ತಾರೆ ಅಲ್ಲ ಅಂತ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ನೋಡಿದೆ. ಹಾಗಾಗಿ ನೋಡೋಣ ಅದು ಹೇಗಾಗುತ್ತೆ ಅಂತ ಜಸ್ಟ್ ರಾಯರನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ಈ ರೀತಿ ಪೂಜೆ ಮಾಡ್ತಿದ್ದಾರೇನೋ ಗೊತ್ತಿಲ್ಲ, ನನಗೊಂದು ಕಡೆ ಮನಸ್ಸಿನಲ್ಲಿ ಅನಿಸ್ತು. ಬಟ್ ನಾನು ಅವರಿಗೆ ಅದನ್ನೇನು ಹೇಳಲಿಲ್ಲ, ಸುಮ್ಮನೆ ಮನಸ್ಸಿನಲ್ಲಿ ಅಂದ್ಕೊಂಡು ರಾಯರಿಗೆ ಕೈ ಮುಗಿದು ಬಂದೆ ನಾನು. ನನಗೆ ಈ ಒಂದು ವಿಷಯ ಅಂದರೆ ಈ ಒಂದು ವಿಷಯ ನನಗೆ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ಯಾಕೆ ಅಂತ ಅಂದರೆ ರಾಯರು ಅಂದರೆ ನಂಬಿಕೆ. ನಾನು ಹೇಳಿದೆ ರಾಯರಂದರೆ ನಂಬಿಕೆ ಯಾವ ಥರ ಅಂದರೆ, ನೀವು ಏನೇ ಕೆಲಸ ಆಗಬೇಕಿದ್ರು ಅಥವಾ ತುಂಬ ದಿನದಿಂದ ಕೆಲಸಗಳು ಯಾವುದೇ ಆಗ್ತಿಲ್ಲ ಅಂತಂದರು ಅಥವಾ ನಿಮ್ದು ಏನೋ ಒಂದು ಇಷ್ಟ ಅಥವಾ ಇಚ್ಛೆ ಈಡೇರಬೇಕಂದ್ರೂ ನಾವು ರಾಯರ ಬಳಿ ಕೇಳ್ಕೊಂಡಾಗ, ಅಂದರೆ ಮನಸ್ಫೂರ್ತಿಯಾಗಿ ಕೇಳ್ಕೊಂಡಾಗ ಖಂಡಿತ ಅದು ನೆರವೇರುತ್ತೆ. ನಾವು ಸುಮ್ಮನೆ ರಾಯರೇ ನನಗೆ ಈ ಕೆಲಸ ಆಗಬೇಕು, ಹೂವು ಕೊಡಿ, ಹೂವು ಪ್ರಸಾದ ಕೊಡಿ ಅಂತ ನೀವು ಕೇಳೋದ್ರಿಂದ ಒಂದು ಕಡೆ ಸಮಾಧಾನ ಇರುತ್ತೆ. ಬಟ್ ಇನ್ನೊಂದು ಕಡೆ ನಿಮಗೆ ರಾಯರು ರಾಯರಂದರೆ ನಂಬಿಕೆಕ್ಕಿಂತ ರಾಯರು ಹೂ ಪ್ರಸಾದ ಕೊಡ್ತಾರಲ್ಲ ಅನ್ನೋದೇ ನಿಮ್ಮ ತಲೆಯಲ್ಲಿ ಕೂತು ಬಿಡುತ್ತೆ. ನೀವು ಅದಕ್ಕೆ ಈಗ ನೀವು ರಾಯರ ಮುಂದೆ ಸುಮ್ಮನೆ ನಿಂತ್ಕೊಂಡ್ರು ರಾಯರೇ ಹೂವು ಕೊಡಿ ಹೂವು ಕೊಡಿ ಅನ್ನೋ ಮಟ್ಟಕ್ಕೆ ಜನ ಬಂದುಬಿಟ್ಟಿದ್ದಾರೆ. ಈಗ ರಾಯರನ್ನ ಮನಸ್ಫೂರ್ತಿಯಾಗಿ ಯಾರೂ ಕೂಡ ಪೂಜೆ ಮಾಡ್ತಿಲ್ಲ. ನನಗೆ ಅನಿಸಿದ್ದು ಮ ಅನಿಸಿದ್ದಷ್ಟೇ ಇದು. ಆಮೇಲೆ ಎಷ್ಟೊಂದು ಕಡೆ ಎಲ್ಲ ರಾಯರೇ ನನ್ನ ಪೂಜೆ ಇಷ್ಟ ಆಯಿತಾ ನಿಮಗೆ, ರಾಯರೇ ನೀವು ನಮ್ಮ ಮನೆಗೆ ಬಂದಿದ್ದೀರಾ ಅಂತ ಒಂದು ಪ್ರಶ್ನೆಗಳಿಗೆಲ್ಲ ರಾಯರ ಹತ್ರ ಹೂವು ಪ್ರಸಾದನ ಕೇಳ್ತಾರೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ನೀವು ಮಾಡಿರೋಂಥ ಪೂಜೆ ನೀವು ನಿಮಗೆ ಮನಸ್ಸಿಗೆ ಇಷ್ಟ ಆಗಲಿಲ್ಲ ಅಂದರೂ ಖಂಡಿತ ಅದು ರಾಯರು ಒಪ್ಪೇ ಒಪ್ಪಿರ್ತಾರೆ. ನಮ್ಮ ಮನೆಗೆ ಬಂದಿದ್ದೀರಾ, ನಮ್ಮ ನಮ್ಮ ಪೂಜೆ, ನಮ್ಮ ಸೇವೆ, ನಮ್ಮ ನೈವೇದ್ಯ ನಿಮಗೆ ಒಪ್ಪಿಗೆ ಆಗಿದೆಯಾ, ಆ ಒಂದು ಪ್ರಶ್ನೆಗಳಿಗೆಲ್ಲ ರಾಯರ ಬಳಿ ಹೂವು ಕೇಳುವಂಥದ್ದು ತುಂಬಾ ದೊಡ್ಡ ತಪ್ಪು. ಯಾಕೆ ಅಂತ ಅಂದರೆ ರಾಯರ ಹೂವು ಪ್ರಸಾದನೂ ಕೂಡ ತುಂಬಾ ಒಂದು ಶಕ್ತಿಯುತವಾಗಿರುವಂಥದ್ದು, ಹಾಗೆಯೇ ನಮ್ಮ ನಂಬಿಕೆ ಮೇಲೆ ಬಿಟ್ಟಿದ್ದದು. ಈಗ ನೀವು ರಾಯರು ಬಂದಿದ್ದಾರೋ ಇಲ್ಲೋ ಅಂತ ಪರೀಕ್ಷೆ ಮಾಡೋದಕ್ಕೋಸ್ಕರನೇ ರಾಯರ ಹತ್ರ ಹೂವು ಕೇಳ್ತೀರಾ ಅಂತ ಅಂದರೆ ನಾನು ಇದಕ್ಕೆ ಏನು ಹೇಳ್ಬೇಕು ಹೇಳಿ? ತುಂಬಾ ಬೇಜಾರಾಯಿತು ನನಗೆ ಈ ಒಂದು ಮಾಹಿತಿನ ಕೇಳಿಬಿಟ್ಟು. ಯಾಕೆ ಅಂದರೆ ಸುಮಾರು ಎಷ್ಟೊಂದು ಜನ ನನಗೆ ಕಾಲ್ಸ್ ಮಾಡ್ತಾರೆ, ಹಾಗೆ ಮೆಸೇಜ್ಗಳೆಲ್ಲ ಮಾಡ್ತಾರೆ. ಅವರೆಲ್ಲ ಕೂಡ ಹೀಗೆ ಮಾಡ್ತಿರೋವಂಥದ್ದು ಏನಂತ ಅಂದರೆ, ರಾ ನಾನು ಇವತ್ತು ರಾಯರು ಬಂದಿದ್ದಾರೋ ಇಲ್ಲೋ ಅಂತ ಹೂವು ಕೇಳಿದೆ, ರಾಯರ ಫೋಟೋಯಿಂದ ಹೂವು ಬಿದ್ದುಬಿಡ್ತು, ರಾಯರು ಬಂದಿದ್ದಾರೆ ಬಿಡು ಅನ್ನೋ ಆ ಥರ ನನಗೆ ಒಂದು ಮೆಸೇಜಸ್ಗಳನ್ನು ಹಾಗೆ ಕಾಲ್ ಮಾಡಿದಾಗೆಲ್ಲ ಹೇಳ್ತಾ ಇರ್ತಾರೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ರಾಯರು ಖಂಡಿತ ನೀವು ರಾಯರ ಫೋಟೋ ಮುಂದೆ ಎರಡು ದೀಪನ ಹಚ್ಚಿಟ್ಟಿದ್ದೀರ ಅಂತಂದರೆ ರಾಯರು ಬಂದೇ ಬಂದಿರ್ತಾರೆ. ಹಾಗೆ ನಿಮ್ಮ ಸೇವೆನ ಒಪ್ಪೇ ಒಪ್ಪಿರ್ತಾರೆ. ಸಣ್ಣ ಪುಟ್ಟ ತಪ್ಪು ಮಾಡಿದರೂ ಕೂಡ ರಾಯರು ಕ್ಷಮಿಸುವಂಥವ್ರು. ನೀವು ಅದು ಬಿಡ್ತೀರಾ, ರಾಯರೇ ನೀವು ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬಂದಿದ್ದೀರಾ ಅಲ್ವಾ, ಹೂವು ಕೊಡಿ, ಆ ರೀತಿ ರಾಯರ ಬಳಿ ಸುಮ್ಮನೆ ಹೂವು ಪ್ರಶ್ನೆ ಕೇಳುವಂಥದ್ದು ತಪ್ಪಾಗುತ್ತೆ. ಫಸ್ಟ್ ಆಫ್ ಆಲ್ ರಾಯರಿಗೆ ಹೂವು ಪ್ರಸಾದ ಯಾವಾಗ ಕೇಳಬೇಕು ಅಂತ ನೀವು ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ. ನೀವೇನಾದರೂ ತುಂಬಾ ಒಂದು ಕನ್ಫ್ಯೂಷನಲ್ಲಿದ್ದೀರಾ ಅಥವಾ ಒಂದು ಎರಡು ವಿಷಯದ ಪೈಕಿ ಒಂದನ್ನು ಡಿಸೈಡ್ ಮಾಡ್ಬೇಕು ನೀವು, ಆ ಅಷ್ಟೊಂದು ಕನ್ಫ್ಯೂಷನಲ್ಲಿ ಇದ್ದೀರಾ ಅಂದಾಗ ಮಾತ್ರ ರಾಯರ ಫೋಟೋದಿಂದ ಹೂವು ಪ್ರಸಾದನ ಕೇಳಿ. ಮಿಕ್ಕಿದ ಟೈಮಲ್ಲಿ ಅಥವಾ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ವಿಷಯಕ್ಕಾಗಲಿ ಹೂವು ಹೂವು ಪ್ರಸಾದನ ಕೇಳೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ರಾಯರು ತುಂಬ ದೊಡ್ಡ ಗುರುಗಳು, ಅವರಿಗೆ ಅವರಿಗೆ ಧ್ಯಾನ ತುಂಬಾ ಮುಖ್ಯ ಆಗಿರುತ್ತೆ. ಅವರು ಹರಿದೇವರಲ್ಲಿ ಧ್ಯಾನನ ಮಾಡ್ತಿರ್ತಾರೆ. ಅವರ ಧ್ಯಾನನ ಒಂದು ಕಡೆ ನಾವು ಕೆಡಕಿದಂತಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮಗೆ ಎಷ್ಟು ಗೊತ್ತಿರುತ್ತೋ ಅಷ್ಟರಲ್ಲಿ ರಾಯರಿಗೆ ಸೇವೆ ಮಾಡಿ ಕೈ ಮುಗಿದ್ರೆ ಆಯಿತು. ಹೂವು ಕೊಡಿ ಹೂವು ಕೊಡಿ ಅಂತ ರಾಯರಿಗೆ ತುಂಬಾ ಒತ್ತಾಯ ಮಾಡುವಂಥದ್ದು ತಪ್ಪಾಗುತ್ತೆ. ನಿಮಗೆ ತುಂಬಾ ಕನ್ಫ್ಯೂಷನ್ಸ್ ಇದ್ದು ಮನಸ್ಸಲ್ಲಿ ಏನಾದರೂ ಒಂದು ಡಿಸಿಷನ್ ತೊಗೊಳ್ಳೋದಕ್ಕೆ ಆಗ್ತಿಲ್ಲ ಅಂದಾಗ ಮಾತ್ರ ನೀವು ರಾಯರ ಬಳಿ ಶ್ರದ್ಧೆ ಭಕ್ತಿಯಿಂದ ಕೇಳಿಕೊಂಡು ಫೋಟೋ ಮೇಲೆ ಹೂವಿಟ್ಬಿಟ್ಟು ಹೂವನ್ನು ಕೇಳ್ಬೋದು. ಬಟ್ ಅನಾವಶ್ಯಕವಾಗಿ ರಾಯರ ಹತ್ರ ಹೂವು ಪ್ರಸಾದ ಕೇಳಿ ನೀವು ರಾಯರ ಕೋಪಕ್ಕೆ ಗುರಿಯಾಗಬೇಡಿ. ಹಾಗೆ ಸಾಮಾನ್ಯವಾಗಿ ಎಲ್ಲರಲ್ಲೂ ಬರುವಂಥ ಪ್ರಶ್ನೆ ಹಾಗಿದ್ರೆ ನಾವು ರಾಯರ ಹತ್ರ ಹೂವು ಪ್ರಸಾದ ಕೇಳಬಾರ್ದಾ ಅಂತ. ನಾನು ರಾಯರ ಹತ್ರ ಹೂವು ಪ್ರಸಾದ ಕೇಳಬೇಡಿ ಅಂತ ಅಂತಿಲ್ಲ. ನಿಮಗೆ ಏನಾದರೂ ತುಂಬಾ ಕನ್ಫ್ಯೂಷನಲ್ಲಿದ್ದು ತುಂಬಾ ಒಂದು ಮನಸ್ಸಿನಲ್ಲಿ ಏನಾದರೂ ಗೊಂದಲಗಳಿತ್ತು, ಇದಕ್ಕೆ ಎರಡು ವಿಷಯದ ಪೈಕಿ ಒಂದಕ್ಕೆ ನೀವು ಡಿಸೈಡ್ ಆಗಬೇಕು ಅಥವಾ ನಿಮಗೆ ಡಿಸೈಡ್ ಮಾಡೋದಕ್ಕೆ ಆಗ್ತಿಲ್ಲ ಅಂದಾಗ ಮಾತ್ರ ರಾಯರ ಹತ್ರ ಹೂವು ಪ್ರಶ್ನೆನ ನಾನು ಕೇಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಮನೇಲಿ ಇವತ್ತು ರಾಯರ ಸೇವೆ ಸಿಂಪಲಾಗಿ ನಾನು ಮಾಡಿದ್ದೆ. ತುಳಸಿ ರಾಯರಿಗೆ ಎಂದಿನಂತೆ ತುಳಸಿ ಹಾಗೂ ಮಲ್ಲಿಗೆ ಹೂವಿನ ಸೀಸನ್ ಆಗಿದ್ದರಿಂದ ರಾಯರಿಗೆ ಮಲ್ಲಿಗೆ ಹೂವನ್ನು ಇಟ್ಬಿಟ್ಟು ನಾನು ಸಿಂಪಲಾಗಿ ಇವತ್ತು ಪೂಜೆ ಮಾಡಿದ್ದೆ. ರಾಯರಿಗೆ ಅಭಿಷೇಕ ಮಾಡುವಂಥದ್ದು, ಡೆಕೋರೇಟ್ ಮಾಡುವಂಥದ್ದು ಕ್ಲಿಪ್ಪಿಂಗ್ಸ್ನ ನಾನು ತಗೊಳ್ಳೋದಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ನಾನು ಆಲ್ರೆಡಿ ತಿಳಿಸಿದ್ದೀನಿ, ಈ ಕಡೆ ಕ್ಯಾಮ್ರಾನು ಕ್ಯಾಮ್ರಾನೂ ನೋಡ್ತಾ ಇರಬೇಕು, ಹಾಗೆ ರಾಯರ ಸೇವೆ ಮಾಡೋದನ್ನು ನೋಡ್ತಾ ಇರಬೇಕು. ಹಾಗಾಗಿ ಎರಡನ್ನೂ ಮ್ಯಾನೇಜ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಪೂಜೆ ಎಲ್ಲ ಆದ ನಂತರ ಒಂದೆರಡು ಫೋಟೋಗಳನ್ನು ಹಾಗೆ ಕ್ಲಿಪ್ಪಿಂಗ್ಸ್ನ ನಾನು ತೆಗೆದಿಟ್ಟಿರೋದನ್ನು ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ದಯವಿಟ್ಟು ನೋಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಷ್ಟೊಂದು ಜನ ಸೋಷಲ್ ಮೀಡ್ಯಾದಲ್ಲಿ ಸೋಷಲ್ ಮೀಡ್ಯಾದಲ್ಲಿ ತಮ್ಮ ಕಂಟೆಂಟಿಗೋಸ್ಕರ ರಾಯರ ಪೂಜೆನ ಮಾಡುವಂಥದ್ದು ಅಥವಾ ರಾಯರಿಗೆ ಅಭಿಷೇಕ ಮಾಡುವಂಥದ್ದು ಎಷ್ಟೊಂದು ಜನ ಆ ರೀತಿ ಮಾಡ್ತಿದ್ದಾರೆ. ದಯವಿಟ್ಟು ಅದನ್ನು ನಾನು ತಪ್ಪು, ಅದು ನಾನು ಮಾಡೋದು ತಪ್ಪು ಅಂತ ಅಂತಿಲ್ಲ, ದಯವಿಟ್ಟು ಹೇಳ್ತೀನಲ್ಲ, ನಿಮಗೆ ನಿಮ್ಮ ಭಕ್ತಿ ಮುಖ್ಯ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಹಾಗಾಗಿ ಮೊದಲು ಭಕ್ತಿಯಿಂದ ರಾಯರಿಗೆ ಅಭಿಷೇಕಾದಿಗಳನ್ನು, ಅಭಿಷೇಕ ಆಗಿರ್ಬೋದು, ಸೇವೆಗಳನ್ನಾಗಿರ್ಬೋದು ಮಾಡಿಬಿಟ್ಟು ತದನಂತರದಲ್ಲಿ ನೀವು ರಾಯರ ಫೋಟೋಗಳಾಗಿರ್ಬೋದು, ವೀಡಿಯೋಗಳಾಗಿರ್ಬೋದು, ಏನು ಬೇಕಾದರೂ ಸೋಷಲ್ ಮೀಡ್ಯಾಗೆ ಹಾಕಿರಿ. ಬಟ್ ನೀವು ಶ್ರದ್ಧೆ ಭಕ್ತಿಯಿಂದ ಮಾಡೋದನ್ನಷ್ಟೇ ರಾಯರು ನೋಡೋದು. ನೀವು ಸೋಷಲ್ ಮೀಡ್ಯಾಗೆ ಅಪ್ಲೋಡ್ ಮಾಡ್ತೀರಾ ಅಂತ ರಾಯರು ಯಾವತ್ತೂ ನೋಡಲ್ಲ. ನೀವೆಷ್ಟು ರಾಯರಿಗೆ ಮೈ ಬಗ್ಸಿ ಸೇವೆ ಮಾಡ್ತಿರಲ್ಲೋ ಆಗ ಮಾತ್ರ ರಾಯರು ನಮಗೆ, ನಮಗಾಗಿರ್ಬೋದು, ಎಲ್ಲರಿಗೂ ಆಗಿರ್ಬೋದು ಅನುಗ್ರಹ ಮಾಡುವಂಥದ್ದು. ಸುಮ್ಮನೆ ಎಲ್ಲರೂ ಪೂಜೆ ಮಾಡ್ತಾರೆ ಅಂತ ನಾನು ಮಾಡಿದೆ, ರಾಯರು ನನಗೇನು ಕೊಡಲೇ ಇಲ್ಲ ಅಂತ ಅನ್ನೋದಕ್ಕಿಂತ ಶ್ರದ್ಧೆ ಭಕ್ತಿಯಿಂದ ರಾಯರಿಗೆ ನಾವೇ ಎರಡು ನಿಮಿಷ ನೀಟಾಗಿ ಕಣ್ಮುಚ್ಕೊಂಡು ರಾಯರ ಬೃಂದಾವನವನ್ನು ಅಥವಾ ರಾಯರನ್ನೇ ನೆನೆಸ್ಕೊಂಡು ನನಗೆ ಈ ಒಂದು ಕೆಲಸನ ಮಾಡಿಕೊಡಿ ರಾಯರೇ, ನನಗೆ ಸಹಾಯ ಮಾಡಿ ರಾಯರೇ ಅಂತ ನಾವು ಕೇಳ್ಕೊಂಡಾಗ ರಾಯರು ತುಂಬ ಸಂತೋಷ ಆಗ್ತಾರೆ. ಯಾರೋ ಹೂವು ಪ್ರಸಾದ ಕೊಡೋದನ್ನ ನೋಡಿ, ಹೂವು ಪ್ರಸಾದ ಕೊಡೋ ವೀಡಿಯೋನ ಇವು ಸೋಷಲ್ ಮೀಡ್ಯಾದಲ್ಲಿ ಹಾಕಿರ್ತಾರೆ. ಅದನ್ನು ಇನ್ನೊಬ್ಬರು ನೋಡಿಬಿಟ್ಟು ರಾಯರು ಹೂ ಪ್ರಸಾದ ಕೊಡ್ತಾರೆ ಅಂತ ಅವರು ಒಂದು ದೊಡ್ಡ ದೊಡ್ಡ ಫೋಟೋ ತೊಗೊಂಬಂದು ಮಾರುಗಟ್ಟಲೆ ಹೂವು ಹಾಕಿ ಪೂಜೆ ಮಾಡೋದು. ರಾಯರು ಇದನ್ನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ನೀವೇನೇ ಅನ್ ಅನ್ನಿ, ನಾನು ಪ್ರತಿ ವೀಡಿಯೋದಲ್ಲೂ ಹೇಳ್ತಿದ್ದೀನಲ್ಲ, ನೀವು ಸಣ್ಣ ಫೋಟೋ ಇಟ್ಕೊಂಡು ಒಂದೇ ಒಂದು ಎಲೆ ತುಳಸಿನ ನೀವು ರಾಯರಿಗೆ ಅರ್ಪಣೆ ಮಾಡಿದರೂ ಕೂಡ ರಾಯರು ತುಂಬ ಸಂತೋಷ ಆಗ್ತಾರೆ. ಆದರೆ ಒಬ್ಬರು ಮಾಡೋದನ್ನು ನೋಡಿ ಇನ್ನೊಬ್ಬರು ಮಾಡೋದಕ್ಕೆ ಹೋದಾಗ ರಾಯರು ಮಾತ್ರ ಯಾವುದೇ ಕಾರಣಕ್ಕೂ ತಮ್ಮ ಸೇವೆನ ಒಪ್ಪೋದಿಲ್ಲ. ಹಾಗಾಗಿ ತುಂಬ ಎಚ್ಚೆತ್ಕೊಂಡು ನೀವು ರಾಯರ ಸೇವೆ ಮಾಡಬೇಕಾಗತ್ತೆ. ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಳಿಗಾಗಿ ಅಥವಾ ರಾಯರ ರಿಲೇಟೆಡ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನಲ್ಲಿ ಕೆಲವೊಂದು ವೀಡಿಯೋಗಳು ಲಭ್ಯವಿದೆ ಆಲ್ರೆಡಿ. ಯಾರಾದರೂ ನೋಡಿಲ್ಲ ಅನ್ನೋರು ನನ್ನ ಚಾನಲಲ್ಲಿ ನೋಡ್ಕೋಬೋದು. ಇದು ಇವತ್ತಿನ ಮಾಹಿತಿಯಾಗಿರುತ್ತೆ. ಮುಂದಿನ ವೀಡಿಯೋವರೆಗೂ ಎಲ್ಲರಿಗೂ ನಮಸ್ಕಾರ.